Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಅಷ್ಟೇ ಈವ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಏಳು ಗಂಟೆಗೆ ಎದ್ದು ರೊಟ್ಟಿ ಮತ್ತು ಟೊಮೆಟೊ ಈರುಳ್ಳಿ ಗೊಜ್ಜು ಮಾಡಿ ಅವ್ರಿಗೆ, ಪ್ರಮೋದ್ ಅವ್ರಿಗೆ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ದೆ. ಅದಾದಮೇಲೆ ಬೆಳಗ್ಗೆನೇ ನಾನು ಮಧ್ಯಾಹ್ನಕ್ಕೂ ರೈಸ್ನ ಪ್ರಿಪೇರ್ ಮಾಡಿದ್ದೆ. ಸೊ ಅದನ್ನು ಮಧ್ಯಾಹ್ನ ತಿಂದು ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಐದು ಗಂಟೆಗೆ ಎದ್ದಿದ್ದೀವಿ. ಎದ್ದ ತಕ್ಷಣ ಅಪ್ಪು ನನಗೆ ನ್ಯೂಡಲ್ಸ್ ಬೇಕು, ಆರ್ಡರ್ ಮಾಡು ಅಮ್ಮ ಅಂದ. ಸೊ ಅದಕ್ಕೆ ಅವನಿಗೆ ನ್ಯೂಡಲ್ಸ್ ಆರ್ಡರ್ ಮಾಡಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಫ್ರೈಡ್ ರೈಸ್ ಕೂಡ ಆರ್ಡರ್ ಮಾಡಿದ್ದೀನಿ. ಹಾಂ, ಬೇಡವಾ? ಹಾಂ, ಎರಡನ್ನೂ ಆರ್ಡರ್ ಮಾಡಿದ್ದೀನಿ. ಎರಡೂ ಸ್ವಲ್ಪ ಸ್ವಲ್ಪ ತಿಂತಾನೆ, ಅವ್ನಿಗಿಷ್ಟ. ಲಾಸ್ಟ್ ಟೈಮು ತಿಂದು ಇಷ್ಟಪಟ್ಟು ಕೇಳಿದ್ದ, ಅದಕ್ಕೆ ಓಕೆ ಅಂದ್ಬಿಟ್ಟು ಆವಾಗಲೇ ಆರ್ಡರ್ ಮಾಡು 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 ಅಂತ ಟಾರ್ಚರ್ ಕೊಡ್ತಾ ಇದ್ದ. ಆವಾಗಲೇ ಮಾಡಿದ್ದೀನಿ. ಇನ್ನೇನು ಒಂದು ಫೈವ್ ಮಿನಿಟ್ಸಲ್ಲಿ ರೀಚ್ ಆಗುತ್ತೆ ನಮಗೆ. ಅಪ್ಪುನೂ ಆಟ ಆಡ್ತಾ ಇದ್ದ. ಆ್ಯಂಡ್ ನನಗೆ ಏನೂ ಕೆಲಸ ಇಲ್ಲ. ಆ್ಯಂಡ್ ಮನೇಲಿ ಬೇಜಾರು ಗೈಸ್, ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕೆ ಬೇಜಾರು. ಸೊ ಎಲ್ಲರೂ ಇದ್ದು ಹೋಗಿದ್ದಾರಲ್ವಾ, ಸೊ ಅದರಿಂದ ಏನೋ ಒಂಥರ ಮನೆ ಬಿಕೋ ಅನಿಸುತ್ತೆ. ಪಾತ್ರೆ ನೋಡಿದ್ರೆ ಒಂದು ನಾಲ್ಕೇ ಪಾತ್ರೆ ಇರುತ್ತೆ ಸಿಂಕಲ್ಲಿ. ಅಯ್ಯೋ, ಅವರೆಲ್ಲ ಇದ್ದಿದ್ರೆ ಅಷ್ಟೊಂದು ಪಾತ್ರೆ ಇರೋದು, ಯಾವಾಗಲೂ ನಮ್ಮ ಅಕ್ಕ ಪಾತ್ರೆ ತೊಳಿತಿದ್ಲಲ್ವಾ ಅಂತ ಅನಿಸುತ್ತೆ. ಆ್ಯಂಡ್ ಅಪ್ಪು ಅಂತೂ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಾ ಇದ್ದ, ಅದಕ್ಕೆ ಹೋಗ್ಬಿಟ್ಟು ಎದುರಿಸ್ಬಿಟ್ಟು ಬಂದೆ ಗೈಸ್. ನೋಡಿ, ಬಟ್ಟೆಗಳು ಹೊರಗಡೆನೂ ಸ್ವಲ್ಪ ಹಾಕಿದ್ದೀನಿ, ಇವಾಗ ಮಡಿಸಿ ತಂದಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ರೌಂಡ್ ಇದೆ. ಆ್ಯಂಡ್ ಇನ್ನೊಂದು ಸ್ವಲ್ಪ ಕೈಯಲ್ಲಿ ವಾಶ್ ಮಾಡಬೇಕು. ಅದೆಲ್ಲ ಗ್ರ್ಯಾಂಡ್ ಡ್ರೆಸ್ಗಳೆಲ್ಲ ಆಲ್ಮೋಸ್ಟ್ ಕೈಯಲ್ಲೇ ವಾಶ್ ಮಾಡೋದು ನಾನು. ಇವತ್ತು ಡ್ರೈವಿಂಗ್ ಕ್ಲಾಸ್ಗೆ ಹೋಗೋದು ಬೇಡ, ಅಪ್ಪನ ಕರ್ಕೊಂಡು ಪ್ರಮೋದ್ ಅವ್ರಿಗೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ದೀನಿ. ಏನಕ್ಕಾದ್ರೂ ಸುಮ್ಮನೆ ಕುತ್ಕೊಳ್ಳಲ್ಲ ಗೈಸ್, ನಗ್ತಾ ಇರ್ತಾನೆ, ಇಲ್ಲ ಅಂದರೆ ಏನಾದರೂ ತೀಟೆ ಮಾಡ್ತಾನೆ, ಮಿರರ್ ಓಪನ್ ಮಾಡ್ತಾನೆ, ಸುಮ್ಮನೆ ಕೂರೋದೇ ಇಲ್ಲ ಅವನು. ಎಸ್, ಆರ್ಡರ್ ಸಿ ಆರ್ಡರ್ ರಿಸೀವ್ ಆದಮೇಲೆ ತೋರಿಸ್ತೀನಿ ಗೈಸ್.
ಪಪ್ಪ ಊರ್ಪಲ್ಲಿ.
ಏನ ನಾವಿಲ್ಲೇ ಇರೋಣ.
ಪಪ್ಪ ಊರ್ಪಲ್ಲಿ ಪಪ್ಪ.
ಫುಲ್ ನಿದ್ದೆ ಮಾಡ್ದ ಅಪ್ಪು ಚೆನ್ನಾಗೆ. ಹಾಂ ಹೇಳು, ಗುಡ್ ಮಾರ್ನಿಂಗ್ ಹೇಳು.
Good morning. ನೋಡಿ ಫ್ರೆಂಡ್ಸ್, ಆರ್ಡರ್ ಬಂದಿದೆ.
ಗೈಸ್, ಆರ್ಡರ್ ಬಂತು, ಬಟ್ ಅಪ್ಪುದು ಸಾಸೇ ಬಂದಿಲ್ಲ. ಸಾಸ್ ಕೊಡ್ತೀನಿ, ಮನೇಲಿದೆ, ಮನೇಲಿದೆ ಕೊಡ್ತೀನಿ.
ಎಲ್ಲಿ?
ಅಲ್ಲಿ ಫ್ರಿಡ್ಜಲ್ಲಿದೆ, ಕೊಡ್ತೀನಿ.
ಎಲ್ಲಿ?
ತೆಗ್ದೆ ಅಷ್ಟೇ ಬಿಟ್ಟ ಗೈಸ್.
ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಅವನು ಆರ್ಡರ್ ಮಾಡಿಸ್ಕೊಂಡ್ರದೇ ಆ ಸಾಸ್ ಬರುತ್ತೆ ಅಂತ. ಅವ್ರು ನೋಡಿದ್ರೆ ಇವತ್ತು ಸಾಸೇ ಹಾಕಿಲ್ಲ, ಅವತ್ತು ಹಾಕಿದ್ರು, ಇವತ್ತು ಹಾಕೇ ಇಲ್ಲ. ಮನೇಲಿದೆ ಗೈಸ್, ಅದನ್ನೇ ಕೊಡ್ತೀನಿ, ನೆಕ್ಕೊಳ್ಳಿ. ಅವನು ಏನು ತಿಂತಾನೆ ಗೊತ್ತಾ? ಸಾಸು, ಆ ಸೆವೆನ್ ಅಪ್ಪು, ಆ ಮ್ಯಾಗಿ, ಆ ಪಿಜ್ಜಾ.
ಕೊಡ್ಬೇಕು ತಾನೆ?
ಏನೋ
ಕೊಡ್ಬೇಕು ತಾನೆ?
ನನ್ಗೆ ಗೊತ್ತಾ ಅವ್ರು ಹಾಕಿಲ್ಲ. ಬ್ಯಾಡ್ ರಿವ್ಯೂಸ್ ಕೊಡೋಣ ಬಿಡು, ಬ್ಯಾಡ್ ರಿವ್ಯೂಸ್ ಕೊಡೋಣ, ಓಕೆನಾ?
ಆ ಆ
ಅಪ್ಪುಗೆ ನಾನು ಸಾಸ್ ಕೊಡ್ತೀನಿ ಅಂತ ಹೆಂಗೋ ಯಾಮಾರಿಸ್ದೆ, ಬಟ್ ಮನೇಲಿ ಸಾಸ್ ಅದು ಹಳೇದಾಗಿತ್ತು. ಅದಕ್ಕೆ ಪ್ರಮೋದ್ಗೆ ಹೇಳ್ಬಿಟ್ಟು ತರ್ಸೋಣ ಅಂದ್ಬಿಟ್ಟು ನಾನು ಹಿಂಗೆ ಪೂಸಿ ಮಾಡಿ ನಾನೇ ತಿನ್ನಿಸ್ದೆ. ಅವನು ತಿನ್ನಲೇ ಇಲ್ಲ. ಲಾಸ್ಟ್ ಟೈಮ್ ಅವನೇ ತಿಂದಿದ್ದ ಕೈಯಲ್ಲಿ, ಈ ಟೈಮ್ ಅವ್ನು ಕೊನೆಗೂ ತಿನ್ನಲೇ ಇಲ್ಲ. ಆಮೇಲೆ ಸಾಸ್ ಬಂದಾದಮೇಲೆ ಅವನು ಅವ್ರ ಪಪ್ಪನ ಜೊತೆ ತಿನ್ಕೊಂಡು ಫುಲ್ ಖಾಲಿ ಮಾಡಿದ್ದು. ಅಲ್ಲಿವರೆಗೂ ಅವನು ರೈಸ್ ಎಸೆಯೋದು, ಮೊಬೈಲ್ ಎಸೆಯೋದು ಹಿಂಗೆ ಮಾಡ್ತಾಯಿದ್ದ. ಎಷ್ಟು ಹೇಳಿದ್ರು ಕೇಳ್ತಾನೆ ಇರಲಿಲ್ಲ. ಅದೇನೋ ಸಾಸ್ ಅಭ್ಯಾಸ ಆಗಿದ್ದನ್ನೇ ತಿನ್ನಬಾರ್ದು ಗೈಸ್, ಅದೆಲ್ಲ ಹೇಳಿದ್ರೆ ಕೇಳೋದೇ ಇಲ್ಲ ಅವನು. ಅವ್ನು ಮಾಡಿದ್ದೇ ಹಠ, ಅವ್ನು ಕೇಳಿದ್ದೇ ಮಾತು, ಹಂಗಾಗ್ಬಿಟ್ಟಿದೆ ಇವಾಗ. ಸರಿ ಆಯಿತು ಅಂದ್ಬಿಟ್ಟು ತಣ್ಣಗಾದಮೇಲೆ ಅವರು ಸ್ವಲ್ಪ ತಿನ್ನಿಸ್ಬಿಟ್ಟು ಸ್ವಲ್ಪ ಡಸ್ಟ್ಬಿನ್ಗೆ ಹಾಕ್ದೆ ಕೊನೆಗೂ. ನೋಡಿ ಸಾಸ್ ಬಂದಿದೆ ಅಂದ್ಬಿಟ್ಟು ಅಲ್ಲಿ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅವ್ರಿಗೆ ದೊಡ್ಡದು ತರಬೇಡಿ, ಆಮೇಲೆ ಅದನ್ನೇ ತಿಂದು ತಿಂದು ಖಾಲಿ ಮಾಡಿಬಿಡ್ತಾನೆ ಅವನು ಅಂದ್ಬಿಟ್ಟು ನಾನು ಒಂದು ಫಿಫ್ಟೀನ್ ರುಪೀಸ್ದು ಚಿಕ್ಕದು ತರಿಸಿದ್ದೆ. ಅದಕ್ಕೇ ಫುಲ್ ಖುಷಿ ಪಡ್ತಾವನೆ. ನಾನು ಒಂದು ಸ್ವಲ್ಪ ಹೆಂಗಿದೆ ನೋಡೋಣ ಟೇಸ್ಟು ಅನ್ನೆಕ್ತೆ, ನಂಗದೇನೋ ಇಷ್ಟ ಆಗಲಿಲ್ಲ. ಇವನು ಮಾತ್ರ ವಾವ್ ಸೂಪರ್ ಸೂಪರ್ ಅಂದ್ಕೊಂಡು ಫುಲ್ ರೈಸ್ಗೆ ಮ್ಯಾಗಿಗೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ತಿಂದಿದ್ದಾನೆ. ಆ್ಯಂಡ್ ನಾವು ಮೂರು ಜನ ತಿಂದಿದ್ವಿ, ನಾನು ನಮ್ಮ ಮಾವ ಅಪ್ಪು ಮೂರು ಜನ. ಪ್ರಮೋದ್ ಅವ್ರಿಗೂ ಒಂದು ಸ್ವಲ್ಪ ಇಟ್ಟಿದ್ದೆ. ಅದಾದಮೇಲೆ ಸ್ವಲ್ಪನೇ ಸಾಕು ಅಂದರು ಸ್ವಲ್ಪ ಎತ್ತಿ ಇಟ್ಟಿದ್ದೆ ಇನ್ನೂ ನೈಟ್ಗಾಗುತ್ತೆ ಅಂದ್ಬಿಟ್ಟು ಅದನ್ನು ಖಾಲಿ ಮಾಡಿಬಿಟ್ಟಿದ್ದಾರೆ, ನನಗೆ ಗೊತ್ತೇ ಇಲ್ಲ. ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಟೇಸ್ಟು ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ ಗೈಸ್. ಈ ಟೇಸ್ಟು ನನಗೆ ಎಲ್ಲೂ ಸಿಗೋದೇ ಇಲ್ಲ. ನಾನು ಜಾಸ್ತಿ ಫ್ರೈಡ್ ರೈಸ್ ಲೈಕ್ ಮಾಡ್ತೀನಿ ಔಟ್ಸೈಡು. ಮ್ಯಾಗಿ ಅಷ್ಟು ತಿನ್ನೋಕ್ಕೆ ಹೋಗಲ್ಲ, ಬಟ್ ಮ್ಯಾಗಿ ಮೇಲೆ ಇಷ್ಟ ಆಯಿತು ಇವಾಗ ಅದನ್ನು ತಿಂದಾದಮೇಲೆ. ಅವ್ರಿಗಿನ್ನೇನು ಒಂದು ಫಿಫ್ಟೀನ್ ಮಿನಿಟ್ಸ್ ಟೈಮ್ ಇತ್ತು, ಅಷ್ಟರಲ್ಲಿ ಅವ್ರು ತಿನ್ಕೊಬಿಡಿ ಅಂದ್ಬಿಟ್ಟು ಹಾಕ್ಕೊಟ್ಟಿದ್ದೆ. ಅವರು ಬಂದ ತಕ್ಷಣ ಅವ್ರಿಗೆ ಏನಾದರೂ ಸ್ನ್ಯಾಕ್ಸ್ ಇರಬೇಕು, ಇಲ್ಲಾಂದರೆ ಅಟ್ಲೀಸ್ಟ್ ಔಟ್ಸೈಡ್ ಆದರೂ ಹೋಗಿ ತಿನ್ನಬೇಕು. ಅದಕ್ಕೆ ಇವಾಗ ತಿಂತಾ ಕೂತಿದ್ದಾರೆ. ಗೈಸ್, ಪ್ರಮೋದ್ ಅವರು ಡ್ರೈವಿಂಗ್ ಸ್ಕೂಲ್ಗೆ ಹೋಗಿದ್ರು, ಆನ್ the way ಬರ್ತಾ ಇದ್ದಾರೆ. ಸೊ ರೆಡಿಯಾಗಿರಿ, ವಾಟರ್ ತರಕ್ಕೆ ಹೋಗೋಣ ಅಂದರು. ವಾಟರ್ ಫುಲ್ ಖಾಲಿ ಆಗಿದೆ, ಇರಲಿಲ್ವಲ್ಲ, ತರಕ್ಕೆ ಹೋಗಿರಲಿಲ್ಲ. ಆ್ಯಂಡ್ ನಿನ್ನೆ ನಾವು ಡ್ರೈವಿಂಗ್ ಸ್ಕೂಲ್ಗೆ ಹೋಗಿದ್ವಲ್ಲ, ಅದಕ್ಕೆ ಅಲ್ಲಿ ಬಾಟಲ್ ಇಟ್ಬಿಟ್ಟು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಕ್ಯಾರಿ ಮಾಡಿರಲಿಲ್ಲ. ಸೊ ಇವಾಗ ಹೋಗಿ ವಾಟರ್ ತೊಗೊಂಡು ಅಪ್ಪು ಏನಾದರೂ ತಿಂದರೆ ತಿನ್ನಿಸ್ಕೊಂಡು ಕರ್ಕೊಂಡು ಬರ್ತೀವಿ, ಇಲ್ಲಾಂದರೆ ಅವನೇನು ತಿನ್ನಲ್ಲ, ಹಾಗೆ ಬರ್ತಾನೆ.
ರೆಡಿ.
ಅಪ್ಪು ಏನು ತಿಂತೀಯ?
ಹಾ, ಎನರ್ಜಿ.
ಏನು ಮಾಡ್ತಾಯಿದ್ದೆ ಗೈಸ್? ರೆಡಿ ಆಗ್ತವನೆ. ಅಯ್ಯಪ್ಪ, ನೋಡಿ.
ಮೊಟ್ಟೆ ಬುಳುಬುಳ, ಮೊಟ್ಟೆ ಬುಳುಬುಳ.
ನೋಡಿ ಗೈಸ್, ನಾನು ಇದೇನು ಮಾಡಿದೆ ಮಾಡ್ತಿದ್ದಾನೆ ಇವನು ಮಿರರ್ ಓಪನ್ ಮಾಡಿಬಿಟ್ಟು ಅಂತ ನೋಡ್ತಾ ಇದ್ದೀನಿ ನಾನು. ಭಾಳ ಸ್ಟೈಲ್ ಹೊಡಿತಾನೆ ಗೈಸ್ ಇವನು. ಏ ಕೊಳ್ಳಿ, ನೀನೇನೇ ನೀನು ಹಿಂಗೆಲ್ಲ ಮಾಡ್ತೀಯಾ? ಹಾಂ,
ಸಾಕು.
ಕೊಡು, ನಾನು ಸಿ ಬೆಳ್ಕೊತೀನಿ. ನಂಗೆ ಮೇಕಪ್ ಮಾಡೋದು, ನಂಗೆ ಮಾಡು. ಈ ಕಡೆ ತಿರ್ಕೊ. ನಂಗೆ ಮಾಡ್ತಾನೆ ನೋಡಿ ನೋಡಿ ಹೆಂಗೆ ಸವರ್ಕತಾನೆ ನೋಡಿ ಗೈಸ್. ಅದು ಹಾಕೊಂಡು ಹಿಂಗೆ ಮಾಡಬೇಕು ಅಂತ ಗೊತ್ತು. ಹ್ಞೂ, ನೀಟಾಗಿ ಸೀಟೆ ಅಲ್ಲಲ್ಲಲ್ಲಲ್ಲ ನೋಡಿ.
ಇವಾಗ ಇದು.
ಹೊರಗಡೆ ಬಂದ್ವಿ, ನನಗೆ ಜ್ಯೂಸ್ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಅಪ್ಪುಗೆ ವಾಟರ್ ಮಿಲನ್, ಯಾವಾಗಲೂ ಅವ್ನು ವಾಟರ್ ಮಿಲನ್ ಬಿಟ್ಟರೆ ಫ್ರೂಟಲ್ಲೂ ಅಷ್ಟೇ ಜ್ಯೂಸಲ್ಲೂ ಅಷ್ಟೇ, ಇದು ಬಿಟ್ಟರೆ ಅವ್ನು ಯಾವುದೂ ತಿನ್ನಲ್ಲ, ಕುಡಿಯಲ್ಲ. ಅವನು ನಂದೇನು ಇಷ್ಟು ಬೇಗ ಕೊಟ್ಬಿಟ್ರು ಅಂತ ಹೇಳ್ತಾ ಇದ್ದ. ನಮ್ಮದು ಇನ್ನೂ ಬಂದಿರಲಿಲ್ವಲ್ಲ, ಅದಕ್ಕೆ ಮೇ ಬಿ ಒಂದು ರೆಡಿ ಇತ್ತು ಅನಿಸುತ್ತೆ ಜ್ಯೂಸ್, ಅದಕ್ಕೆ ಕೊಟ್ಟರು. ಆಮೇಲೆ ನಂದು musk melon juice. Musk melon juice ಅಂದರೆ ಏನು ಅಂತ ಯಾರೋ ಕಮೆಂಟ್ ಮಾಡಿದ್ರಿ. ಕರ್ಬೂಜ ಹಣ್ಣು ನೀವು ಕೇಳಿರ್ಬೋದು, ಅದನ್ನೇ ಮಸ್ಕ್ ಮಲನ್ ಅಂತ ಅನ್ನೋದು. ಕರ್ಬೂಜ ಹಣ್ಣಿಗೆ ಇನ್ನೂ ಒಂದು ಕನ್ನಡದಲ್ಲಿ ಏನೋ ಹೇಳ್ತಾರೆ, ಅದು ನೇಮ್ ನನಗೆ ಗೊತ್ತಿಲ್ಲ. ಈ ಫ್ರೂಟಲ್ಲಿ ಜ್ಯೂಸು ನಾನು ಚೆನ್ನಾಗಿ ಮಾಡ್ತೀನಿ. ಆ್ಯಂಡ್ ಈ ಫ್ರೂಟ್ ಅಂಗಡೀಲಿ, ಫ್ರೂಟ್ ಜ್ಯೂಸ್ ಅಂಗಡೀಲಿ ಇದನ್ನು ಚೆನ್ನಾಗಿ ಮಾಡ್ತಾರೆ. ಇದು ಅಂತಲ್ಲ, ಎಲ್ಲ ಚೆನ್ನಾಗಿ ಮಾಡ್ತಾರೆ. ನಾನು ಜಾಸ್ತಿ ಇದು ಕುಡಿತೀನಿ, ಇಲ್ಲಾಂದರೆ ಮೂಸಂಬಿ ಜಾಸ್ತಿ ತೊಗೊಳ್ತೀನಿ. ಅಲ್ಲಿಂದ ಅಪ್ಪು ಬೈಟ್ಸ್ ಬೇಕು ಅಂತ ಹೇಳ್ದ. ಸರಿ ಆಯಿತು ಅಂದ್ಬಿಟ್ಟು ಮಹಾಲಕ್ಷ್ಮಿ ಸ್ವೀಟ್ಗೆ ಬಂದ್ವಿ. ಅವ್ನು ಯಾವಾಗಲೂ ಇಲ್ಲೇ ತೊಗೊಳ್ಳೋದು. ಆ್ಯಂಡ್ ಸ್ವೀಟ್ ನಮ್ಗೆ ಇಲ್ಲೇ ಇಷ್ಟ ಆಗೋದು, ಬೇರೆ ಕಡೆ ನಮ್ಗೆ ಇಷ್ಟ ಆಗಲ್ಲ. ಅವಾಗಿಂದನೂ ಅಭ್ಯಾಸ ಮಾಡಿಬಿಟ್ಟಿರೋದ್ರಿಂದ ಅದೇ ಆಗಿಬಿಟ್ಟಿದೆ. ಬೇರೆ ಕಡೆ ತಿನ್ ತಿಂದ್ರೂ ಈ ಟೇಸ್ಟು ನಮಗೆ ಸಿಗಲ್ಲ. ಆ ತುಪ್ಪ, ಆ ಫ್ಲೇವರು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅಲ್ಲೇ ಅವನಿಗೆ ರಸ್ಮಲೈ ಬ ಅಲ್ಲಿ ಬಂದ ತಕ್ಷಣ ಬೈಟ್ಸ್ ಆರ್ಡರ್ ಮಾಡಿ ಪ್ಯಾಕ್ ಮಾಡಿಸ್ಕೊಬಿಡ್ಬೇಕು. ನೆಕ್ಸ್ಟು ಅವನಿಗೆ ರಸ್ಮಲೈನ ಕೊಡಿಸ್ಬೇಕು. ಅದನ್ನು ತೊಗೊಂಡಾದಮೇಲೆ ನಾನು ಇನ್ನೇನಾದರೂ ಸ್ವೀಟ್ ತೊಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೆ. ನೋಡ್ಕೊಂಡು ಹಂಗೆ ಫಸ್ಟು ರಸ್ಮಲೈ ತಿಂದ್ಬಿಡಲಿ, ಆಮೇಲೆ ಬೇರೆ ಏನಾದರೂ ತೊಗೊಳ್ಳೋಣ ಅಂದ್ಬಿಟ್ಟು ನೋಡಿದ್ವಿ. ಆಮೇಲೆ ಪ್ರಮೋದ್ ಅವರು ಡ್ರೈ ಫ್ರೂಟ್ಸ್ದು ಮಿಕ್ಸ್ಚರ್ ತೊಗೊಂಡ್ರು, ಮತ್ತು ಅಪ್ಪು ಚಂಪಕಲ್ಲಿನ ತೊಗೊಂಡ. ಅಲ್ಲಿ ನಾನು ಒಂದು ಸ್ವೀಟ್ ನೋಡಿದೆ ಗೈಸ್. ನಾನು ಇಷ್ಟು ದಿನ ಹೋಗಿದ್ದೀನಿ, ನೋಡೇ ಇಲ್ಲ ಇಲ್ಲಿ. ನಾನು ಅಷ್ಟು ಅಬ್ಸರ್ವ್ ಮಾಡೋಕ್ಕೆ ಹೋಗಿಲ್ಲ. ನಾವು ರೆಗ್ಯುಲರಾಗಿ ಏನು ತೊಗೋತೀವಿ ಅದನ್ನು ತೊಗೊಂಡು ಸುಮ್ಮನೆ ಬಂದುಬಿಡ್ತೀವಿ. ಸುಮ್ಮನೆ ಇವತ್ತು ಹಂಗೇ ನಿಂತಿದ್ನಲ್ಲ, ನೋಡ್ತಾ ಇದ್ನ, ಇದೇನಪ್ಪ ರೋಸ್ ಪೆಟಲ್ಸಲ್ಲಿ ಸ್ವೀಟ್ ಮಾಡಿದಾರಲ್ಲ ಅಂದ್ಬಿಟ್ಟು ನಾನಂತೂ ಶಾಕ್ ಆಗೋದೆ. ನಾನು ಯಾವಾಗಲೂ ನೋಡಿಲ್ಲ ಗೈಸ್. ನೋಡಿದರೆ ನೋಡಿದ್ದೀನಿ ಅಂತ ಹೇಳ್ತೀನಿ, ನೋಡಿಲ್ಲ ಅಂದರೆ ನಾನು ನೋಡಿಲ್ಲ ಅಂತಲೇ ಹೇಳ್ತೀನಿ. ಈ ಸ್ವೀಟ್ನ ಫಸ್ಟ್ ಟೈಮೇ ನೋಡಿರೋದು. ನಮ್ಮಮ್ಮ ಈ ಥರ ವೆರೈಟೀಸ್ ಆಫ್ ಸ್ವೀಟ್ಗಳು ಅಥವಾ ಏನೇನಾದರೂ ಟ್ರೈ ಮಾಡ್ತಾರೆ, ಬಟ್ ಸ್ವೀಟ್ ಅಂಗಡೀಲಿನೂ ಈ ಥರ ಮಾಡಿ ಇಟ್ಟಿರ್ತಾರೆ ಅಂತ ಗೊತ್ತಿಲ್ಲ. ಅದನ್ನು ತೊಗೊಂಡಿದ್ದಾರೆ ಆಲ್ರೆಡಿ. ಮುಕ್ಕಾಲು ಭಾಗ ಸ್ವೀಟ್ ಖಾಲಿ ಆಗಿದೆ. ನಾನು ನೋಡಿ ಶಾಕ್ ಆಗೋದೆ. ಆ್ಯಂಡ್ ಸ್ವೀಟೆಲ್ಲ ತೊಗೊಂಡು ಇವಾಗ ಮನೆಗೆ ಬಂದ್ವಿ ನಾವು. ಗೈಸ್, ಆವಾಗಲೇ ಒಂದು ಖಾಲಿ ಮಲ್ಕೊಳ್ಳೋಷ್ಟ್ರಲ್ಲಿ ನೋಡ್ಕೊಳ್ಳಿ, ಒಂದು ಮೂರಾದರೂ ತಿಂದ್ಬಿಟ್ಟೆ. ಮಲ್ಕೊಳ್ಳೋದು ಅದ್ರೊಳಗಡೆ ಸ್ವೀಟ್ ಒಳಗಡೆ ಬೈಟ್ಸಲ್ಲಿ ಡ್ರೈ ಫ್ರೂಟ್ಸ್ ಹಾಕಿರ್ತಾರೆ. ಅದಕ್ಕೆ ನಾವೇನು ಕೊಡಿಸೋದು, ನಾರ್ಮಲಾಗಿ ಕೊಟ್ಟರೆ ಅವ್ನು ಏನು ಮಾಡ್ತಾನೆ ಅಂದರೆ ತಿನ್ನೋಕೆ ಹೋಗಲ್ಲ. ಅದನ್ನ ಉಗಿಯೋದು, ಎಸೆಯೋದು. ಫ್ರೂಟ್ಸು ಅಷ್ಟೇ ತಿನ್ನೋಕ್ಕೆ ಹೋಗಲ್ಲ, ಜ್ಯೂಸ್ ಮಾಡಿಕೊಟ್ರು ಕುಡಿಯಲ್ಲ. ನಾವು ಹಿಂಗೆ ಸ್ವೀಟಲ್ಲಿ ಮಿಕ್ಸ್ಚರಲ್ಲಿ ಇರುತ್ತಲ್ಲ ಅದನ್ನೇ ತಂದು ಕೊಡ್ತೀವಿ. ಅದನ್ನು ಚೆನ್ನಾಗಿ ತಿಂತಾನೆ. ಮಸಾಲೆ ಮಾಡಿರ್ತಾರಲ್ಲ ಗೋಡಂಬಿ, ಆ ಥರದ್ದೆಲ್ಲ ತಂದುಬಿಡ್ತೀವಿ ನಾವು. ಸೊ ನೀವು ಮಕ್ಕಳು ಯಾರಾದರೂ ಡ್ರೈ ಫ್ರೂಟ್ಸ್ ತಿಂತಾ ಇಲ್ಲ ಅಂದರೆ ಈ ಥರ ಮಸಾಲೆ ಮಾಡಿರ್ತಾರೆ ನೋಡಿ ಬೇಕ್ರಿನಲ್ಲಿ, ಅಲ್ಲಿ ಹೋಗಿ ತೊಗೊಂಬಂದರೆ ಮಕ್ಕಳು ಅದನ್ನು ಇಷ್ಟಪಟ್ಟು ತಿಂತಾರೆ. ಈ ಇದು ಹಂಗೇನೆ ಗೈಸ್, ಇದು ಹಂಗೇನೆ. ಎಸ್, ಇವಾಗ ಊಟ ಮಾಡಬೇಕು ಗೈಸ್. ತಿಳಿ ಸಾಂಬಾರು ಮಾಡಿದ್ನಲ್ಲ, ಅನ್ನ ಇದೆ, ಅದೇ ಸಾಕು. ಮತ್ತು ಫ್ರೈಡ್ ರೈಸ್ ನ್ಯೂಡಲ್ಸು ಪ್ರಮೋದ್ ಅವರು ತಿಂದರು. ನಮ್ಮ ಮಾವ, ನಾನು, ಅಪ್ಪು, ಪ್ರಮೋದ್ ನಾಲ್ಕು ಜನನೂ ತಿಂದ್ವಿ. ಅಷ್ಟೊಂದು ಕೊಟ್ಟಿದ್ರು. ಪ್ರಮೋದ್ ಹೇಳ್ತಾಯಿದ್ರು ತುಂಬ ಚೆನ್ನಾಗಿದೆ, ಯಾವ ಹೋಟೆಲಲ್ಲಿ ತರಿಸ್ದೆ ಅಂದ್ಕೊಂಡು ಹೇಳ್ತಾಯಿದ್ರು. ಇನ್ನೊಂದು ಸ್ವಲ್ಪ ಇದೆ, ಅದನ್ನೇ ತಿನ್ಕೊಳ್ತೀನಿ ನಾನು. ಜಾಸ್ತಿ ನಂಗೆ ಹೊಟ್ಟೆ ಹಸಿವು ಆಗ್ತಿಲ್ಲ. ಜ್ಯೂಸ್ ಕುಡ್ದೆ. ಏಯ್ ಕಳ್ಳ,
ಪುಣೆ.
ಗೈಸ್, ನಂದು ಫ್ರೈಡ್ ರೈಸ್ ಖಾಲಿ ಮಾಡಿಬಿಟ್ಟಿದ್ದಾರೆ ಇವರು. ನಂಗೆ ಊಟ ಬೇಡ ಹಂಗಾರೆ.
ಎಷ್ಟು ತಿನ್ನೋ ಅನ್ನ ರೈಸ್ ಇಷ್ಟು ಹಾಕಿದ್ದೀನಿ ನಾನು.
ಅಪ್ಪುನೇ ಫುಲ್ ತಿನ್ನಾ?
ಹ್ಞೂ, ಇನ್ನೊಂದ್ಸಲ ತಿನ್ಸು ಅಂದ ಅದನ್ನು. ಇದು ಏನು ಕೆಚಪ್ ಹಾಕಿ,
ಹೌದಾ?
ಅದಕ್ಕೆ ಕೆಚಪ್ ಹಾಕಿ ತಿನ್ಸಿದ್ದವನು.
ತಿಳಿ ಸಾಂಬಾರು ಚೆನ್ನಾಗಿ ಮಾಡಿದ್ದೀನಿ ಇವತ್ತು, ಹಾಕು. ಅಪ್ಪು, ಅದೇನು ಸೌಂಡು ವೀಡಿಯೋ ಮಾಡುವಾಗ ನೀನು? ರೈಸ್ ಇನ್ನೊಂದು ಸ್ವಲ್ಪ ಮಾಡಲಾ? ಎಲ್ಲೂ ಇದೆ. ನಂಗೆ ಬೇಡ ಹಂಗ, ನೀನೇ ತಿನ್ನು.
ಏಯ್, ನಂಗೆ ಬೇಡ.
ನಾನು ಏಳು ಗಂಟೆಲಿ ತಿಂದಿರೋದು ಅದು.
ನಾನು ಇದು ಯಾನ್ ಎಷ್ಟು ಗಂಟೆಲಿ ತಿಂದಿರೋದು? ಎಂಟು ಗಂಟೆಲಿ ನಾನು ತಿಂದಿರೋದು. ನಂಗೆ ಬೇಡ.
ಎಸ್ ಗೈಸ್, ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಂಗೆ ಯಾಕೋ ಆಗ್ತಾ ಇಲ್ಲ ಇವತ್ತು, ಒಂಥರ ಫೀವರ್ ಬಂದಂಗೆ ಆಗ್ತಾ ಇದೆ. ಏನೋ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಸೊ ಅದಕ್ಕೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ಇವತ್ತು. ನಾಳೆ ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಾಳೆ ಟಿಫನ್ ಏನು ಮಾಡಬೇಕು ಎಲ್ಲ ಥಿಂಕ್ ಮಾಡಿದ್ದೀನಿ, ಎದ್ದು ಮಾಡ್ತೀನಿ. ನಾನೇ ಟ್ರೈಪೋಡು ಫಿಕ್ಸ್ ಮಾಡಿಕೊಂಡು ವಿಡಿಯೋ ಮಾಡ್ತೀನಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಅಷ್ಟು ಚೆನ್ನಾಗಿಲ್ಲ, ಆದರೂ ಡೈಲಿ ವ್ಲಾಗ್ನ ಮಿಸ್ ಮಾಡಬಾರ್ದು. ಒಂದು ಸಲ ಮಾತು ಕೊಟ್ಟರೆ ನಾನು ಯಾವತ್ತೂ ತಪ್ಪಲ್ಲ. ಅದಕ್ಕೆ ಸೊ ಅದಕ್ಕೆ ಪ್ರತಿದಿನ ನಾವು ವ್ಲಾಗ್ನ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಲವ್ you all, ಬಾಯ್. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ರೀ.
ಅಪ್ಪು, ಊಟ ರೆಡಿ ಇದೆಯೇನೋ? ಅಪ್ಪು, ಊಟ ಮಾಡ್ಬಾ.
ನಾನು ಪಕ್ಕ ತಿನ್ನಲ್ಲ ಪಮ್ಮಿ, ಆಮೇಲೆ ಹೊಟ್ಟೆ ನೋವು ಬಂದ್ಬಿಟ್ಟದು.